ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ ಇಪ್ಪತ್ತೆಂಟು ಭಾನುವಾರದ ಒಂದು vlog. ಸ್ನೇಹಿತರೆ, ಎಂದಿನಂತೆ ನಾವು ಬಂದು ಕ್ಯೂರಿಂಗ್ ಅನ್ನ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ನೀವು ಹೋದ್ vlog ನೋಡ್ದ ಹಾಗೆ ಸೊ ಫಸ್ಟ್ ಫ್ಲೋರ್ನ ಒಂದು ಕೆಲಸ ಶುರುವಾಗಿದೆ. ಸ್ನೇಹಿತರೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆನೆ ನಮ್ಮ ಡ್ಯಾಡಿ ಒನ್ ಲೋಡ್ ಟ್ರ್ಯಾಕ್ಟರ್ ಜಲ್ಲಿನ ತರಿಸಿದ್ದಾರೆ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜುಲೈ ಇಪ್ಪತ್ತೊಂಬತ್ತು ಸೋಮವಾರದ ಒಂದು vlog.
ಇನ್ನೊಂದು ಮೂಟೆ ಬಿಡು, ಎತ್ಬಿಟ್ಟು ಇದಕ್ಕೆ ಒಂದು ಟಿಕ್ಕಿ ಮೊದಲು.
ಇದು ಬಾತ್ರೂಮ್ ಎರಡು ಇಲ್ಲಿ ಲೆವೆಲ್ ಇವು ಎರಡು ಎರಡು ಅವು ಎಂಟು ಆಮೇಲೆ ಇಲ್ಲಿ ಐದು ಪಾಲೆ ಏನ ಕೊಡ್ತಾರಲ್ಲ.
ಸ್ನೇಹಿತರೆ, ಎಂದಿನಂತೆ ಒಂಬತ್ತು ಮೂವತ್ತಕ್ಕೆ ಕೆಲಸದವ್ರು ಕೂಡ ಬಂದರು. ಸೊ ನಿಮಗೆ ಗೊತ್ತಿರೋ ಹಾಗೆ ಎರಡು ಚೌಕಟ್ಟನ್ನು ಮಾಡಿಸಿದ್ದಾರೆ. ಸೊ ಒಂದು ಫ್ರಂಟಿಗೆ ಮತ್ತು ಒಂದು ರೂಮಿಗೆ. ಸೊ ಅದನ್ನು ಇವಾಗ ತಗೊಂಡು ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಸೊ ಚೌಕಟ್ಟುಗಳನ್ನು ನಿಲ್ಲಿಸಿದ್ದಾರೆ. ಸೊ ಎಷ್ಟು ಚೆನ್ನಾಗಿ ಪುಟ್ಟ ಮನೆಯ ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಯಾರ್ಗ?
ನಮಗೆ ಒಂದು ಹತ್ತು ಹನ್ನೆರಡು ಕೋಟಿ ಹೋದ್ರು.
ಸ್ನೇಹಿತರೆ, ಇಷ್ಟ ಆಗಿತ್ತು ಸೋಮವಾರದ ಕೆಲಸ. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗಸ್ಟ್ ಹದಿನೈದು ಗುರುವಾರದ vlog. ಸ್ನೇಹಿತರೆ, ಸಬ್ಸ್ಕ್ರೈಬರ್ಸ್ ಕಮೆಂಟ್ ಮಾಡಿದ್ರು, ಸೊ ಮನೆ ಮೇಲೆ ಫ್ಲ್ಯಾಗ್ ಹಾಕಿ ದಿನಾಚರಣೆಯ ದಿನ ಅಂತ ಹೇಳಿ. ಸೊ ಅದಕ್ಕೇ ನಮ್ಮ ಡ್ಯಾಡಿ ಬೆಳಿಗ್ಗೆ ಎಂಟು ಗಂಟೆಗೆ ಫ್ಲ್ಯಾಗನ್ನು ಹಾಕ್ತಾ ಇದ್ದಾರೆ. ಸ್ನೇಹಿತರೆ, ನನ್ನ ತಮ್ಮದಿರು ರಕ್ಷಿತ್ ರಂಜಿತ್ ಸ್ಕೂಲ್ನ ಫಂಕ್ಷನ್ನಲ್ಲಿ ಡ್ಯಾನ್ಸ್ಗೆ ಸೇರಿದ್ದಾರೆ. ಸೊ ಅದಕ್ಕೆ ರೆಡಿಯಾಗಿದ್ದಾರೆ. ಸ್ನೇಹಿತರೆ, ಪಲ್ಲಕ್ಕಿ ಸಿನಿಮಾದ ನಮ್ಮ ಅವ್ವ ಕಣೋ kannada ನಮ್ಮ ಜೀವ ಕಣೋ kannada ಎನ್ನುವ ಸಾಂಗ್ಗೆ ನನ್ನ ತಮ್ಮದಿರು ಡ್ಯಾನ್ಸನ್ನು ಮಾಡಿದ್ದಾರೆ. ಸೊ ನಾನು ವಿಡಿಯೋದಲ್ಲಿ ಆ ಪೂರ್ತಿ ಸಾಂಗನ್ನು ಹಾಕಿಲ್ಲ. ಸೊ ಅದು ಕಾಪಿರೈಟ್ ಬರುವ ಕಾರಣದಿಂದ ನಾನು ಅದನ್ನು ಪೂರ್ತಿ ಸಾಂಗನ್ನು ನಾನು ಪ್ಲೇ ಮಾಡಿಲ್ಲ ಸ್ನೇಹಿತರೆ. ಅದರಿಂದ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಮತ್ತು ನನ್ನ ತಮ್ಮದಿರ ಡ್ಯಾನ್ಸ್ ಹೇಗಿತ್ತು ಎಂಬುದರ ಬಗ್ಗೆ ಕಾಮೆಂಟ್ ಕೂಡ.
ಸ್ನೇಹಿತರೆ, ಇದು ಕೂಡ ಆಗಸ್ಟ್ ಹದಿನೈದು ಸಂಜೆ ಐದು ಗಂಟೆ. ಸೊ ಸ್ನೇಹಿತರೆ, ನಾನೊಂದಷ್ಟು ಸಿನಿಮ್ಯಾಟಿಕ್ ಶೂಟಿಂಗ್ ಥರ ಮಾಡಿದ್ದೀನಿ. ಸೊ ಸಂಜೆ ಬಾವುಟ ಎಷ್ಟು ಚೆನ್ನಾಗಿ ಹಾರ್ತಾ ಇದೆ ಅನ್ನೋದನ್ನು ನೀವು ನೋಡ್ತಾ ಇರಬಹುದು. ಸ್ನೇಹಿತರೆ, ಇಷ್ಟ ಆಗಿತ್ತು ಮೂರು ದಿನದ ಒಂದು vlog. ಸೊ ನಿಮಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಸೊ ಚಾನಲ್ ಬಗ್ಗೆ ಒಂದಷ್ಟು ಬೇಸರದ ವಿಷಯಗಳು ಕೂಡ ಇದೆ. ಸೊ ಸಬ್ಸ್ಕ್ರೈಬರ್ಸು ನನ್ನ ವೀಡಿಯೋಗೆ ಹತ್ತರಿಂದ ಹನ್ನೆರಡು ಜನ ಬರ್ತಾಯಿದ್ರಿ, ಬಟ್ ಇವಾಗಿನ ಒಂದು ವೀಡಿಯೋಗಳಿಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಕಡಿಮೆ ಆಗಿದ್ದಾರೆ. ಸೊ ತುಂಬಾ ದುಃಖ ಆಗುತ್ತೆ ಸ್ನೇಹಿತರೆ. ನಾವು ಏನೋ ನಿರೀಕ್ಷೆ ಇಟ್ಕೊಂಡಿದ್ವಿ, ಆದರೆ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ವ್ಯೂಸ್ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಮತ್ತು ವಿಡಿಯೋ ನೋಡೋರು ಕೂಡ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching.